ಇಂದು June ಐದು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಿಜವಾದ ಸಂತೋಷ ಮತ್ತು ಸ್ಪಷ್ಟತೆಯನ್ನು ತರುವ ಜ್ಞಾನವನ್ನು ನಾನು ಕಲಿಯುತ್ತಿದ್ದೇನೆ. ನಾನು ಬೆಳೆಯಲು ಸಹಾಯ ಮಾಡುವ ಪರಮ ಗುರುವಿನೊಂದಿಗೆ ಪ್ರತಿದಿನ ಅಧ್ಯಯನ ಮಾಡುತ್ತೇನೆ. ನನ್ನ ಜೀವನವು ವಿಶಾಲವಾದ ಅರ್ಥಪೂರ್ಣ ಚಕ್ರದ ಭಾಗವಾಗಿದೆ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ಸತ್ಯದಿಂದ ನನ್ನನ್ನು ಉನ್ನತೀಕರಿಸುವ ಪರಮಾತ್ಮನನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ತಾತ್ಕಾಲಿಕ ಪಾತ್ರಗಳನ್ನು ಮೀರಿದ ಶಾಶ್ವತ ಮತ್ತು ಶಾಂತಿಯುತ ಆತ್ಮ. ಈ ಆಧ್ಯಾತ್ಮಿಕ ಅಧ್ಯಯನವು ಯಾವುದೇ ಲೌಕಿಕ ವಿಷಯಕ್ಕಿಂತ ಹೆಚ್ಚು ನನ್ನನ್ನು ಸಬಲಗೊಳಿಸುತ್ತದೆ. ಪ್ರತಿದಿನ ನಾನು ಉನ್ನತ ಜ್ಞಾನದೊಂದಿಗೆ ಸಂಪರ್ಕದಲ್ಲಿರಲು ಪ್ರಯತ್ನಿಸುತ್ತೇನೆ. ಈ ಅಭ್ಯಾಸದ ಮೂಲಕ ನಾನು ಉಜ್ವಲ ಭವಿಷ್ಯವನ್ನು ನಿರ್ಮಿಸುತ್ತಿದ್ದೇನೆ. ಪರಮಾತ್ಮನೊಂದಿಗಿನ ನನ್ನ ಸಂಪರ್ಕವು ನನಗೆ ಧೈರ್ಯವನ್ನು ತುಂಬುತ್ತದೆ. ನಾನು ಅನುಮಾನಗಳನ್ನು ಬಿಟ್ಟು ಆಧ್ಯಾತ್ಮಿಕ ಶಕ್ತಿಯನ್ನು ಆರಿಸಿಕೊಳ್ಳುತ್ತೇನೆ. ಜಗತ್ತಿನಲ್ಲಿ ರೂಪಾಂತರದ ಈ ಅಪರೂಪದ ಸಮಯವನ್ನು ನಾನು ಗೌರವಿಸುತ್ತೇನೆ. ನಾನು ಪರಮಾತ್ಮನ ಮಾರ್ಗದರ್ಶನದಲ್ಲಿ ದೈವಿಕ ಕುಟುಂಬದ ಭಾಗವಾಗಿದ್ದೇನೆ. ಜೀವನಕ್ಕೆ ಅರ್ಥವನ್ನು ನೀಡುವ ಜ್ಞಾನದ ಮೇಲೆ ನಾನು ಗಮನಹರಿಸುತ್ತೇನೆ. ನಾನು ಅರಿವು ಮತ್ತು ಸ್ಮರಣೆಯ ಮೂಲಕ ಆಂತರಿಕ ಶಾಂತಿಯನ್ನು ನಿರ್ಮಿಸುತ್ತಿದ್ದೇನೆ. ನಾನು ಹುಡುಕುವ ಶಕ್ತಿ ಈಗಾಗಲೇ ನನ್ನೊಳಗೆ ಇದೆ, ಜಾಗೃತಗೊಳ್ಳಲು ಕಾಯುತ್ತಿದೆ. ನಾನು ನನ್ನನ್ನು ಹೋಲಿಸಿಕೊಳ್ಳುವುದಿಲ್ಲ. ನನ್ನ ಅನನ್ಯ ಪ್ರಯಾಣವನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ಇಂದಿನ ನನ್ನ ಆಧ್ಯಾತ್ಮಿಕ ಪ್ರಯತ್ನಗಳು ನನ್ನ ಸುಂದರ ನಾಳೆಯನ್ನು ರೂಪಿಸುತ್ತವೆ. ನಾನು ಒಂಟಿಯಲ್ಲ, ನನಗೆ ಪ್ರತಿ ಹೆಜ್ಜೆಯಲ್ಲೂ ದೈವಿಕ ಬೆಂಬಲವಿದೆ. ನಾನು ಆತ್ಮಪ್ರಜ್ಞೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಈ ದೇಹದಾಚೆಗೆ ನನ್ನನ್ನು ನೋಡುತ್ತೇನೆ. ನಾನು ನನ್ನ ಆಂತರಿಕ ಪ್ರಪಂಚವನ್ನು ಸ್ವಚ್ಛ ಮತ್ತು ಶಕ್ತಿಯುತವಾಗಿರಿಸುತ್ತೇನೆ. ಬಿರುಗಾಳಿಗಳು ಬಂದರೂ ಸಹ ನಾನು ಶಾಂತಿಯಲ್ಲಿ ಬೇರೂರಿದ್ದೇನೆ.
ನಾನು ಪ್ರತಿಕ್ರಿಯೆಗಿಂತ ಸ್ಮರಣೆಯನ್ನು ಆರಿಸಿಕೊಳ್ಳುತ್ತೇನೆ. ನನ್ನ ಆಂತರಿಕ ಮೌನ ನನಗೆ ಶಕ್ತಿ ಮತ್ತು ಸ್ಪಷ್ಟತೆಯನ್ನು ತರುತ್ತದೆ. ತಾತ್ಕಾಲಿಕ ಸಮಸ್ಯೆಗಳು ನನ್ನ ಆಂತರಿಕ ಶಾಂತತೆಯನ್ನು ಅಲುಗಾಡಿಸಲು ನಾನು ಬಿಡುವುದಿಲ್ಲ. ನಾನು ಪ್ರತಿಯೊಂದು ಸವಾಲನ್ನು ಬೆಳೆಯುವ ಅವಕಾಶವೆಂದು ನೋಡುತ್ತೇನೆ. ಪರಮಾತ್ಮನು ನನಗೆ ಗೊಂದಲವನ್ನು ಮೀರಿ ಮಾರ್ಗದರ್ಶನ ನೀಡುತ್ತಾನೆ. ಜೀವನದ ಆಳವಾದ ಸತ್ಯಗಳಿಗೆ ನನಗೆ ಪ್ರವೇಶವಿದೆ. ನಾನು ಉದ್ದೇಶದೊಂದಿಗೆ ಬದುಕುತ್ತೇನೆ. ಈ ಅಧ್ಯಯನವು ನನ್ನ ಭಾವನೆಗಳನ್ನು ನಿಯಂತ್ರಿಸುವ ಶಕ್ತಿಯನ್ನು ನೀಡುತ್ತದೆ. ನಾನು ಭೂತಕಾಲದಿಂದ ಬಂಧಿತನಲ್ಲ, ನಾನು ವಿಕಸನಗೊಳ್ಳಲು ಸ್ವತಂತ್ರ. ನನ್ನ ಗುರಿ ಉನ್ನತ ಮತ್ತು ದಯಾಳುವಾಗುವುದು. ನನ್ನ ಉಪಸ್ಥಿತಿಯು ಉತ್ತಮ ಪ್ರಪಂಚದ ಜಾಗೃತಿಯನ್ನು ಬೆಂಬಲಿಸುತ್ತದೆ. ನನಗೆ ಶಾಂತಿ, ಶಕ್ತಿ ಮತ್ತು ಶುದ್ಧತೆಯ ಹಕ್ಕಿದೆ. ನಾನು ಅಹಂಕಾರವನ್ನು ಕ್ಷಮಿಸಲು ಮತ್ತು ಮೇಲೇರಲು ಆಯ್ಕೆ ಮಾಡಿಕೊಳ್ಳುತ್ತೇನೆ. ನಾನು ನನ್ನೊಂದಿಗೆ ಮತ್ತು ಇತರರೊಂದಿಗೆ ಅವರ ಪ್ರಕ್ರಿಯೆಯಲ್ಲಿ ತಾಳ್ಮೆಯಿಂದಿರುತ್ತೇನೆ. ನಾನು ಅಭಿಪ್ರಾಯಗಳಿಂದಲ್ಲ, ದೈವಿಕ ನಿರ್ದೇಶನಗಳಿಂದ ಮಾರ್ಗದರ್ಶಿಸಲ್ಪಡುತ್ತೇನೆ. ನಾನು ಜೀವನದ ವಿದ್ಯಾರ್ಥಿ. ನಾನು ಬುದ್ಧಿವಂತಿಕೆ ಮತ್ತು ಅನುಗ್ರಹದಿಂದ ಇತರರ ನಕಾರಾತ್ಮಕತೆಯನ್ನು ನಿಭಾಯಿಸುತ್ತೇನೆ. ನಾನು ನನ್ನ ದೇಹ, ಮನಸ್ಸು ಮತ್ತು ಸಂಪನ್ಮೂಲಗಳನ್ನು ಅರ್ಥಪೂರ್ಣ ಸೇವೆಗಾಗಿ ಬಳಸುತ್ತೇನೆ. ನಾನು ಶಾಂತ ಮತ್ತು ಸ್ಪಷ್ಟವಾಗಿರುವುದರ ಮೂಲಕ ಇತರರಿಗೆ ಸಹಾಯ ಮಾಡುತ್ತೇನೆ. ಪ್ರತಿದಿನವೂ ದೈವಿಕತೆಯೊಂದಿಗೆ ಆಳವಾಗಿ ಸಂಪರ್ಕ ಸಾಧಿಸಲು ಒಂದು ಅವಕಾಶ. ನನ್ನ ಆಲೋಚನೆಗಳು ಮತ್ತು ಕಾರ್ಯಗಳಲ್ಲಿ ನಾನು ಶಾಂತಿಯನ್ನು ಸ್ವಾಗತಿಸುತ್ತೇನೆ. ನಾನು ಅಹಂಕಾರ ನನ್ನನ್ನು ಆಳಲು ಬಿಡುವುದಿಲ್ಲ, ನಾನು ವಿನಮ್ರನಾಗಿರುತ್ತೇನೆ. ನಾನು ಪರಮಾತ್ಮನೊಂದಿಗೆ ನಡೆಯುತ್ತೇನೆ ಮತ್ತು ಜಗತ್ತಿಗೆ ಹೊಸ ಬೆಳಕನ್ನು ತರುತ್ತೇನೆ. ನಾನು ತಾತ್ಕಾಲಿಕ ಸಂದರ್ಭಗಳನ್ನು ಮೀರಿ ದೊಡ್ಡ ಚಿತ್ರದ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಸತ್ಯಕ್ಕೆ ಹತ್ತಿರವಾಗಿರುತ್ತೇನೆ, ನನ್ನ ಸುತ್ತಲಿನ ಶಬ್ದಕ್ಕಲ್ಲ. ವಿಷಯಗಳು ಕಠಿಣವಾದಾಗ ನಾನು ಬಿಟ್ಟುಕೊಡುವುದಿಲ್ಲ. ನಾನು ಯೋಚಿಸುತ್ತೇನೆ ಮತ್ತು ಮೇಲೇರುತ್ತೇನೆ. ನಾನು ನನ್ನ ಮಾದರಿಯ ಮೂಲಕ ಸೇವೆ ಮಾಡುತ್ತೇನೆ, ಕೇವಲ ಪದಗಳಲ್ಲ.
ನಾನು ಶಾಂತಿಯಲ್ಲಿ ನೆಲೆಗೊಂಡಿರುವ ಮೂಲಕ ಇತರರನ್ನು ಮೇಲಕ್ಕೆತ್ತುತ್ತೇನೆ. ನನ್ನ ಆಲೋಚನೆಗಳು ಮತ್ತು ಕಾರ್ಯಗಳ ಮೂಲಕ ನಾನು ಜಗತ್ತನ್ನು ಸಾಮರಸ್ಯದ ಕಡೆಗೆ ಮಾರ್ಗದರ್ಶನ ಮಾಡುತ್ತಿದ್ದೇನೆ. ಇತರರು ತಮ್ಮ ಬೆಳಕನ್ನು ಕಂಡುಕೊಳ್ಳಲು ಸಹಾಯ ಮಾಡುವುದರಲ್ಲಿ ನಾನು ಸಂತೋಷವನ್ನು ಕಂಡುಕೊಳ್ಳುತ್ತೇನೆ. ನಾನು ಪ್ರಾಮಾಣಿಕನಾಗಿರಬೇಕು. ನನ್ನ ಮೌನವು ಸಂಘರ್ಷಕ್ಕಿಂತ ಜೋರಾಗಿ ಮಾತನಾಡುತ್ತದೆ. ನನ್ನ ಆಂತರಿಕ ಪರಿಶುದ್ಧತೆಯು ಶಾಂತಿಯನ್ನು ಆಕರ್ಷಿಸುತ್ತದೆ. ನಾನು ನನ್ನ ಅತ್ಯುತ್ತಮ ಆವೃತ್ತಿಯಾಗುತ್ತಿದ್ದೇನೆ. ನನ್ನ ಶಾಂತಿಗೆ ಸೇವೆ ಸಲ್ಲಿಸದದ್ದನ್ನು ನಾನು ಬಿಟ್ಟುಬಿಡುತ್ತೇನೆ. ನಾನು ನನ್ನ ಸಮಯವನ್ನು ಆತ್ಮ ಪ್ರಗತಿಗೆ ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನನ್ನ ನಿಜವಾದ ಶಕ್ತಿಯು ಸ್ಮರಣೆಯಲ್ಲಿದೆ. ನನ್ನ ಸುತ್ತಲಿನವರಿಗೆ ನಾನು ಸ್ಥಿರತೆಯನ್ನು ತರುತ್ತೇನೆ. ನಾನು ತಿಳುವಳಿಕೆಯೊಂದಿಗೆ ಪ್ರತಿಕ್ರಿಯಿಸುತ್ತೇನೆ. ಪ್ರತಿ ಕ್ಷಣವೂ ನನಗೆ ದೈವಿಕ ಶಕ್ತಿಯಿಂದ ಬೆಂಬಲಿತವಾಗಿದೆ. ನನ್ನ ಉದ್ದೇಶದೊಂದಿಗೆ ಮರುಸಂಪರ್ಕಿಸಲು ಈ ಅವಕಾಶವನ್ನು ನಾನು ಪ್ರಶಂಸಿಸುತ್ತೇನೆ. ನಾನು ಪರಮಾತ್ಮನ ಸಹವಾಸದಲ್ಲಿ ನಡೆಯುತ್ತೇನೆ, ಭಯ ಕರಗುತ್ತದೆ. ನಾನು ತೀರ್ಪು ಇಲ್ಲದೆ ಪ್ರತಿಯೊಬ್ಬರ ಪ್ರಯಾಣವನ್ನು ಗೌರವಿಸುತ್ತೇನೆ. ಪ್ರತಿಯೊಂದು ಆತ್ಮದ ಮೌಲ್ಯವನ್ನು ನಾನು ಅರ್ಥಮಾಡಿಕೊಳ್ಳುತ್ತೇನೆ. ನಾನು ಉತ್ತೀರ್ಣನಾಗುವ ಪ್ರತಿಯೊಂದು ಪರೀಕ್ಷೆಯೊಂದಿಗೆ ನಾನು ಬಲಶಾಲಿಯಾಗುತ್ತೇನೆ. ಪ್ರೀತಿ ಮತ್ತು ಬೆಳಕು ನನ್ನ ನಿರ್ಧಾರಗಳನ್ನು ಮಾರ್ಗದರ್ಶಿಸುವಂತೆ ಮಾಡುತ್ತೇನೆ. ನಾನು ಪ್ರತಿಯೊಂದು ಸನ್ನಿವೇಶದಲ್ಲೂ ನನ್ನೊಂದಿಗೆ ಶಾಂತಿಯನ್ನು ಸಾಗಿಸುತ್ತೇನೆ. ನಾನು ಫಲಿತಾಂಶಗಳಿಂದ ಬೇರ್ಪಟ್ಟಿದ್ದೇನೆ, ಪ್ರಯತ್ನಗಳ ಮೇಲೆ ಕೇಂದ್ರೀಕರಿಸಿದ್ದೇನೆ. ನಾನು ಶಾಶ್ವತ ಸತ್ಯವನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಶಾಂತಿಯುತ ಆತ್ಮ. ನಾನು ಅಗತ್ಯವಿರುವ ಜಗತ್ತಿಗೆ ಸಹಾನುಭೂತಿಯನ್ನು ಹೊರಸೂಸುತ್ತೇನೆ. ಮೂಲದೊಂದಿಗೆ ಸಂಪರ್ಕದಲ್ಲಿರುವ ಮೂಲಕ ನಾನು ನಿರ್ಭೀತನಾಗುತ್ತಿದ್ದೇನೆ. ನಾನು ಪ್ರಬುದ್ಧತೆ ಮತ್ತು ಶಾಂತತೆಯಿಂದ ಬದಲಾವಣೆಯನ್ನು ನಿಭಾಯಿಸುತ್ತೇನೆ. ನಾನು ನನ್ನ ಸಮಯವನ್ನು ಗೌರವಿಸುತ್ತೇನೆ ಮತ್ತು ಅದನ್ನು ನನ್ನನ್ನು ಉನ್ನತೀಕರಿಸಲು ಬಳಸುತ್ತೇನೆ. ನಾನು ಪ್ರಪಂಚದ ಗದ್ದಲಕ್ಕೆ ಮೌನವನ್ನು ತರುತ್ತೇನೆ.
ನಾನು ಉದ್ದೇಶ ಮತ್ತು ಪರಿಶುದ್ಧತೆಯಿಂದ ಬದುಕಲು ಕಲಿಯುತ್ತಿದ್ದೇನೆ. ಪರೀಕ್ಷಿಸಲ್ಪಟ್ಟಾಗಲೂ ನಾನು ಶಾಂತಿಯುತವಾಗಿರುತ್ತೇನೆ. ನಾನು ಇತರ ಜನರ ಕೋಪವನ್ನು ನನ್ನೊಳಗೆ ಹೊತ್ತುಕೊಳ್ಳುವುದಿಲ್ಲ. ನಾನು ನನ್ನ ಆಧ್ಯಾತ್ಮಿಕ ಕುಟುಂಬ ಮತ್ತು ನಮ್ಮ ಹಂಚಿಕೆಯ ಪ್ರಯಾಣವನ್ನು ಗೌರವಿಸುತ್ತೇನೆ. ನನ್ನ ಸಂತೋಷಕ್ಕಾಗಿ ನಾನು ಸಂದರ್ಭಗಳನ್ನು ಅವಲಂಬಿಸಿಲ್ಲ. ನಾನು ಆಳವಾಗಿ ಅಧ್ಯಯನ ಮಾಡುತ್ತೇನೆ, ಅರ್ಥ ಮಾಡಿಕೊಳ್ಳಲು ಮಾತ್ರವಲ್ಲ, ಬದುಕಲು. ನಾನು ಪ್ರತಿದಿನ ಮೌನವಾಗಿ ಸೇವೆ ಸಲ್ಲಿಸುವ ಅವಕಾಶವಾಗಿ ಬದುಕುತ್ತೇನೆ. ನಾನು ಪ್ರಯತ್ನಕ್ಕೆ ಹೆದರುವುದಿಲ್ಲ, ಅದರ ಪ್ರತಿಫಲ ನನಗೆ ತಿಳಿದಿದೆ. ನಾನು ಆಳವಾಗಿ ಯೋಚಿಸುತ್ತೇನೆ, ಬುದ್ಧಿವಂತಿಕೆಯಿಂದ ವರ್ತಿಸುತ್ತೇನೆ. ನಾನು ಒಳಗಿನ ಅನಗತ್ಯ ಯುದ್ಧಗಳನ್ನು ಬಿಡುತ್ತೇನೆ. ನಾನು ಪ್ರತಿಯೊಂದು ಆತ್ಮದಲ್ಲಿನ ಶ್ರೇಷ್ಠತೆಯನ್ನು ಗುರುತಿಸುತ್ತೇನೆ. ನಾನು ಸೀಮಿತ ನಂಬಿಕೆಗಳನ್ನು ಹೊಂದುವುದಿಲ್ಲ, ನಾನು ನನ್ನ ಚಿಂತನೆಯನ್ನು ವಿಸ್ತರಿಸುತ್ತೇನೆ. ಸತ್ಯಕ್ಕೆ ಶರಣಾಗುವ ಮೂಲಕ ನಾನು ಲಭ್ಯತೆಯನ್ನು ಅನುಭವಿಸುತ್ತೇನೆ. ನನ್ನ ಆಲೋಚನೆಗಳನ್ನು ನನ್ನ ಉನ್ನತ ಸ್ವಭಾವದೊಂದಿಗೆ ಹೊಂದಿಕೆಯಲ್ಲಿಟ್ಟುಕೊಳ್ಳುತ್ತೇನೆ. ನನ್ನ ಆಧ್ಯಾತ್ಮಿಕ ಅಡಿಪಾಯವು ನನ್ನನ್ನು ಅಚಲನನ್ನಾಗಿ ಮಾಡುತ್ತದೆ. ನಾನು ಯಾರೆಂದು, ನಾನು ಎಲ್ಲಿಂದ ಬಂದಿದ್ದೇನೆ ಮತ್ತು ನಾನು ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದು ನನಗೆ ತಿಳಿದಿದೆ. ನಾನು ಸ್ಮರಣೆಯಿಂದ ಶಕ್ತಿಯನ್ನು ಪಡೆಯುತ್ತೇನೆ, ಜನರಿಂದಲ್ಲ. ನಾನು ದೈವಿಕ ಪ್ರೀತಿ ಮತ್ತು ಬುದ್ಧಿವಂತಿಕೆಗೆ ಅರ್ಹ. ನಾನು ಶಾಂತಿಯಿಂದ ಪ್ರತಿಕ್ರಿಯಿಸುತ್ತೇನೆ. ನಾನು ಗೊಂದಲಗಳಿಗೆ ಶಕ್ತಿಯನ್ನು ನೀಡುವುದಿಲ್ಲ. ನಾನು ಎಲ್ಲಿಗೆ ಹೋದರೂ ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತೇನೆ. ನಾನು ಚಿಂತೆಯನ್ನು ಸ್ಮರಣೆಯಿಂದ ಬದಲಾಯಿಸುತ್ತೇನೆ. ಪತನವಾದರೂ ನಾನು ಮತ್ತೆ ಮೇಲೇರಬಹುದು ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ನಾನು ಪ್ರಬುದ್ಧತೆ ಮತ್ತು ಧೈರ್ಯದಿಂದ ಆಧ್ಯಾತ್ಮಿಕ ಪ್ರೌಢಾವಸ್ಥೆಗೆ ಹೆಜ್ಜೆ ಹಾಕುತ್ತೇನೆ. ನಾನು ನನಗಾಗಿ ಮಾತ್ರವಲ್ಲ, ಇತರರನ್ನು ಸಹ ಉನ್ನತೀಕರಿಸಲು ಅಧ್ಯಯನ ಮಾಡುತ್ತೇನೆ. ನಾನು ಜೀವನದ ನಾಟಕವನ್ನು ಒಂದು ಆಟವಾಗಿ ನೋಡುತ್ತೇನೆ ಮತ್ತು ನಾನು ನನ್ನ ಪಾತ್ರವನ್ನು ಚೆನ್ನಾಗಿ ನಿರ್ವಹಿಸುತ್ತೇನೆ.
ನಾನು ಪ್ರಾಮಾಣಿಕತೆ, ಸ್ಪಷ್ಟತೆ ಮತ್ತು ಘನತೆಯಿಂದ ಬದುಕುತ್ತೇನೆ. ನಾನು ಭೇಟಿಯಾಗುವ ಪ್ರತಿಯೊಂದು ಆತ್ಮದ ಹಿಂದಿನ ಉದ್ದೇಶವನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ನನ್ನ ಜೀವನದಲ್ಲಿ ಸರಳತೆ ಮತ್ತು ಆಳವನ್ನು ನಾನು ಸ್ವಾಗತಿಸುತ್ತೇನೆ. ನಾನು ಹಳೆಯ ಕತೆಗಳನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ಹೊಸ ದೃಷ್ಟಿಕೋನವನ್ನು ಆರಿಸಿಕೊಳ್ಳುತ್ತೇನೆ. ನಾನು ನನ್ನ ಆಂತರಿಕ ಶಾಂತಿಯನ್ನು ನಿಧಿಯಂತೆ ರಕ್ಷಿಸುತ್ತೇನೆ. ನಾನು ದೈವಿಕತೆಯ ಸಹವಾಸದಲ್ಲಿ ಸುರಕ್ಷಿತ ಎಂದು ಭಾವಿಸುತ್ತೇನೆ. ನಾನು ನನ್ನ ವರ್ತನೆ ಮತ್ತು ದೃಷ್ಟಿಕೋನದ ಮೂಲಕ ಮೌಲ್ಯವನ್ನು ಸೃಷ್ಟಿಸುತ್ತೇನೆ. ನನ್ನ ನಿಯಂತ್ರಣಕ್ಕೆ ಮೀರಿದ ವಿಷಯಗಳಿಗೆ ನಾನು ಶಕ್ತಿಯನ್ನು ವ್ಯರ್ಥ ಮಾಡುವುದಿಲ್ಲ. ವೇಗವಾಗಿ ಬದಲಾಗುತ್ತಿರುವ ಕಾಲದಲ್ಲಿಯೂ ನಾನು ಶಾಂತಿಯುತವಾಗಿರುತ್ತೇನೆ. ನಾನು ದೈವಿಕತೆಯೊಂದಿಗೆ ಹೊಂದಿಕೆಯಾಗುತ್ತೇನೆ ಮತ್ತು ಸ್ಪಷ್ಟತೆಯಿಂದ ವರ್ತಿಸುತ್ತೇನೆ. ನಾನು ಸಮಾಜವು ವಿಧಿಸಿರುವ ಮಿತಿಗಳನ್ನು ಮೀರಿ ಮೇಲೇರುತ್ತೇನೆ. ನಾನು ಪ್ರತಿದಿನ ನನ್ನ ಆಂತರಿಕ ಬುದ್ಧಿವಂತಿಕೆಯೊಂದಿಗೆ ಮರುಸಂಪರ್ಕಿಸುತ್ತೇನೆ. ನಾನು ಪ್ರತಿಯೊಂದು ಆಲೋಚನೆಯೊಂದಿಗೆ ವಿಶ್ವ ಪರಿವರ್ತನೆಗೆ ಕೊಡುಗೆ ನೀಡುತ್ತೇನೆ. ನಾನು ಆಂತರಿಕ ಶಬ್ದ ಮತ್ತು ವ್ಯಾಕುಲತೆಯಿಂದ ಮುಕ್ತನಾಗುತ್ತಿದ್ದೇನೆ. ನಾನು ಈ ಸಮಯವನ್ನು ಆತ್ಮಶಕ್ತಿಯನ್ನು ಅಭಿವೃದ್ಧಿಪಡಿಸಲು ಬಳಸುತ್ತೇನೆ. ನನ್ನ ಪ್ರಯತ್ನಗಳು ಭವಿಷ್ಯವನ್ನು ರೂಪಿಸುತ್ತಿವೆ ಎಂದು ನನಗೆ ತಿಳಿದಿದೆ. ನಾನು ನನ್ನ ಗುರಿಯನ್ನು ಉನ್ನತವಾಗಿ ಇಟ್ಟುಕೊಳ್ಳುತ್ತೇನೆ ಮತ್ತು ನನ್ನ ಹೃದಯವನ್ನು ಶುದ್ಧವಾಗಿರಿಸಿಕೊಳ್ಳುತ್ತೇನೆ. ನಾನು ಸವಾಲುಗಳಿಂದ ತಪ್ಪಿಸಿಕೊಳ್ಳುವುದಿಲ್ಲ, ನಾನು ಅವುಗಳ ಮೂಲಕ ಬೆಳೆಯುತ್ತೇನೆ. ನನಗೆ ನಿಶ್ಚಲವಾಗಿರಲು ಶಕ್ತಿಯಿದೆ. ನಾನು ತಂದೆಯೊಂದಿಗೆ ನಡೆಯುತ್ತೇನೆ, ನಾನು ಒಬ್ಬಂಟಿಯಾಗಿ ನಡೆಯುವುದಿಲ್ಲ. ನಾನು ನನ್ನನ್ನು ಮತ್ತು ವಿಶ್ವ ನಾಟಕದಲ್ಲಿ ನನ್ನ ವಿಶಿಷ್ಟ ಭಾಗವನ್ನು ಗೌರವಿಸುತ್ತೇನೆ. ನಾನು ಶಾಂತಿಯನ್ನು ನನ್ನೊಳಗೆ ಆಳವಾಗಿ ನೆಲೆಗೊಳ್ಳಲು ಬಿಡುತ್ತೇನೆ. ನಾನು ಇನ್ನು ಮುಂದೆ ಗೊಂದಲಕ್ಕೊಳಗಾಗಿಲ್ಲ.
ನಾನು ಮನೆಗೆ ಶಕ್ತಿಯುತ ಪ್ರಯಾಣದಲ್ಲಿರುವ ಆತ್ಮ. ನನ್ನ ಜೀವನವು ಉನ್ನತ ಮೌಲ್ಯಗಳ ಪ್ರತಿಬಿಂಬವಾಗಿರಲು ನಾನು ಬಿಡುತ್ತೇನೆ. ಸತ್ಯವು ಯಾವಾಗಲೂ ನನ್ನನ್ನು ಹಿಂತಿರುಗಿಸುತ್ತದೆ ಎಂದು ನಾನು ನಂಬುತ್ತೇನೆ. ನಾನು ಹೊಗಳಿಕೆ ಅಥವಾ ಅವಮಾನದಿಂದ ಪ್ರಭಾವಿತನಾಗುವುದಿಲ್ಲ. ನಾನು ಸಮತೋಲನದಲ್ಲಿರುತ್ತೇನೆ. ನಾನು ಆತ್ಮ ಪ್ರಜ್ಞೆಯ ಮೌನದಲ್ಲಿ ಸಾಂತ್ವನವನ್ನು ಕಂಡುಕೊಳ್ಳುತ್ತೇನೆ. ನಾನು ಶಕ್ತಿಯ ಶುದ್ಧ ಮೂಲದೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ನಾನು ಶಿವ ತಂದೆಯ ಸ್ಮರಣೆಯಲ್ಲಿ ಬದುಕುತ್ತೇನೆ. ನಾನು ಪರಿಶುದ್ಧ ಆತ್ಮ. ನನ್ನ ಆಂತರಿಕ ಶಕ್ತಿಯು ಜಗತ್ತಿನಲ್ಲಿ ಪರಿಶುದ್ಧತೆಯನ್ನು ಪುನಃಸ್ಥಾಪಿಸುತ್ತಿದೆ. ಶಿವ ತಂದೆಯ ವಿಶ್ವ ಪರಿವರ್ತನಾ ಯೋಜನೆಯಲ್ಲಿ ನಾನು ದೈವಿಕ ಸಾಧನ. ನನ್ನ ಆಂತರಿಕ ಶಾಂತಿಯು ಪ್ರಪಂಚದಾದ್ಯಂತ ಶಾಂತಿಯ ಬೀಜಗಳನ್ನು ನೆಡುತ್ತಿದೆ. ಪ್ರತಿ ಕ್ಷಣವೂ ನಾನು ಪ್ರಪಂಚದ ಪವಿತ್ರ ಪರಿವರ್ತನೆಗೆ ಕೊಡುಗೆ ನೀಡುತ್ತಿದ್ದೇನೆ. ನನ್ನ ಶುದ್ಧ ಆಲೋಚನೆಗಳು ಜಗತ್ತಿನಲ್ಲಿ ದೈವಿಕ ಬೆಳಕನ್ನು ಹೊರಸೂಸುತ್ತವೆ. ಆತ್ಮ ಪ್ರಜ್ಞೆಯ ಮೂಲಕ ನಾನು ಮಾನವೀಯತೆಗೆ ಬೆಳಕನ್ನು ತರುತ್ತೇನೆ. ನನ್ನ ಆಧ್ಯಾತ್ಮಿಕ ಮೌನವು ಪ್ರಪಂಚದಾದ್ಯಂತ ಶಾಂತಿಯ ಅಲೆಗಳನ್ನು ಕಳುಹಿಸುತ್ತದೆ. ನಾನು ಜಗತ್ತನ್ನು ದೈವಿಕ ಪ್ರಜ್ಞೆಯ ಕಡೆಗೆ ಮಾರ್ಗದರ್ಶಿಸುವ ಪ್ರಕಾಶಮಾನವಾದ ಬೆಳಕು. ನಾನು ಪ್ರೀತಿ, ಶಾಂತಿ ಮತ್ತು ಶಕ್ತಿಯನ್ನು ಹರಡುವ ಆಧ್ಯಾತ್ಮಿಕ ಸಂದೇಶವಾಹಕ. ನನ್ನ ಆತ್ಮಶಕ್ತಿಯು ಪ್ರಪಂಚದ ಕಂಪನಗಳನ್ನು ಶುದ್ಧೀಕರಿಸುತ್ತಿದೆ. ಶಿವ ತಂದೆಯ ಮಾರ್ಗದರ್ಶನದೊಂದಿಗೆ ನಾನು ಜಗತ್ತನ್ನು ಹೊಸ ದಿಕ್ಕಿನಲ್ಲಿ ಮುನ್ನಡೆಸಲು ಸಹಾಯ ಮಾಡುತ್ತೇನೆ. ನನ್ನ ಆಂತರಿಕ ತ್ಯಾಗವು ಮಾನವೀಯತೆಗೆ ಹೊಸ ಜೀವನವನ್ನು ನೀಡುತ್ತದೆ. ನಾನು ಜಗತ್ತನ್ನು ಪರಿವರ್ತಿಸುವ ಪವಿತ್ರ ಕ್ರಾಂತಿಯ ಭಾಗವಾಗಿದ್ದೇನೆ. ನನ್ನ ದೈವಿಕ ದೃಷ್ಟಿ ಜಗತ್ತನ್ನು ಉನ್ನತ ಸ್ಥಿತಿಗೆ ಎತ್ತುತ್ತದೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.